ಇಲ್ಲಿ ಕೈ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿ ಈ ಥರ ಕಾಯಿ ಮಟನ ಕೊಡ್ತಾಯಿದ್ವಿ. ನೋಡಿ, ಈ ಬೋರ್ವೆಲ್ನ ಕತೆ ನಿಮ್ ನಮ್ಮೂರಲ್ಲೇ ಇದೆ ಈ ಬೋರ್ವೆಲ್ಲು. ಏನೆಲ್ಲ ಆಟ ಆಡ್ತಾ ಇದ್ವಿ ಈ ಬೋರ್ವೆಲ್ಲಲ್ಲಿ ಅಂದರೆ, ಹತ್ರ ಬನ್ನಿ ತೋರಿಸಿ, ಹತ್ರ ಬನ್ನಿ ಬನ್ನಿ. ನೋಡಿ, ಇವಾಗ ಬೋರಲ್ಲಿ 90ಸಲ್ಲಿ ಏನೇನೆಲ್ಲ ಆಟಗಳಿತ್ತು ನೋಡಿ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ. ಇಲ್ಲಿ ಕೈ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿ ಈ ಥರ ಕಾಯಿ ಮಟನ ಕೊಡ್ತಾಯಿದ್ವಿ, ಕಾಯಿ ಮಟ್ಟ ಕೊಡ್ತಾಯಿದ್ವಿ. ಎರಡನೇದು ನೋಡಿ, ಸುಮಾರು ಜನ ಈ ಥರ ನೋಡಿ, ಇಲ್ಲಿ ತೋರಿಸಿ. ಸುಮಾರು ಜನ ಏನು ಮಾಡ್ತಿದ್ರು ನೋಡಿ, ಹಿಂಗೆ ಬಂದು ಇಲ್ಲಿ ಈ ಜಾಗ ತೋರಿಸಿ, ಕರೆಕ್ಟಾಗಿ ಕಾಲನ್ನ ಜಜ್ಕೊಂಬಿಡೋರು. ಯಾಕೆ ಹಿಂಗೆ ಹೊಡೀತಲ್ಲ ಆವಾಗ. ಇದು ಎರಡನೇದು. ಓಕೆ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಆಪ್ರೇಟ್ ಮಾಡ್ತೀನಿ. ತಗೊಂಡು ಈ ಥರ ಅದಕ್ಕೆ ಕಾಲಿಗೆ ಕರೆಕ್ಟಾಗಿ ಏಟಾಗ್ಬಿಡ್ತಾಯಿತ್ತು ಸುಮಾರು ಜನಕ್ಕೆ.
ನೀರು ಬರಲಿಲ್ಲ. ನಾನು ಯಾರೋ ನೀರು ಹೊತ್ತುತ್ತಾರೆ ಅಂತ ಬರಬೇಕು.
ಇವಾಗ ನೀರು ಕಡೆ, ನೀರು ಕಡೆ ಇದೇ ಒಂದು ಎಕ್ಸರ್ಸೈಸ್. ಇವಾಗ ಸುಮಾರು ಹೊತ್ತು ಒತ್ಬೇಕು. ಆಫ್ ಮಾಡಿ.
ಇದನ್ನು ಓಡಿಸ್ಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ. ಓಡಿಸ್ಬಿಟ್ಟು ಫ್ಯೂ ಅವರ್ಸ್ ಲೇಟರ್ ಅಂತ.
ಹಾಂ, ಬ್ರಷ್ ಮಾಡ್ಕೊ ಜೊತೆ. ಇವಾಗ ಬ್ರಷ್ ಮಾಡ್ಕೊಳ್ಳಿ ಫುಲ್ ಅಸ್ತ
ಹಂಗೆ ಕೂತ್ರೆ ಹೆಂಗಮ್ಮ ಕಾಣಿಸುತ್ತೆ?
ಕೂತ್ಕೊಂಡು ಪ್ರೆಸ್ ಮಾಡ್ಕೊಳ್ಳಮ್ಮ.
ಆ ಕಡೆ ಹೋಗಮ್ಮ.
ಹಾಂ,
ಬಿಡ್ರಿ, ಕೈ ಎತ್ರಿ ಅಮ್ಮ, ಕೈ ಎತ್ರಿ.
ನೀರು ಹೋಯ್ತವೆ, ವೇಸ್ಟ್ ಆಯ್ತವೆ ಬಂದಿರೋಲ್ಲ.
ಸರಿದ ಆರ್ತಿ ಈಗ
ಓ, ಆ ಥರನಾ? ಸೈಡಿಂದ ಹಾರುತ್ತಾ? ಎಲ್ಲಿಂದ ಸೈಡಿಂದ?
ಬರ್ತಾನ ನೀರು
ಸಾಕಾಗಿ.
ನೀರು ಬರುತ್ತೆ.
ಬಿಡು, ಒಂದ್ಸಲ ಬಿಡು.
ಅಯ್ಯೋ, ಬರಲ್ಲ ಈ ಸಲ ನೀರು ಅಷ್ಟೇ.
ವಾ,
ಅದು ಹೇಳಿದ್ ನೀರು ಬರಲ್ಲ, ಅದ್ರಲ್ಲಿ ಸ್ವಲ್ಪ ಬರುತ್ತೆ ಅಷ್ಟು ಗಲೀಜು ಅಂತ.
ಹೌದಾ
ಒತ್ತಿ ಒತ್ತಿ ಸುಸ್ತಾದ ಮಂಜೇಗೌಡರು.
ನೀರು ಬರ್ತಾ ಇಲ್ಲ ಇಲ್ಲಿ.
ಹೌದಾ,
ಹ್ಞೂ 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 ಹ್ಞೂ
ಬರಲ್ಲ ಬಿಡಿ.
ಬಿಡು ಬರುತ್ತೆ.
ಸುಮ್ಮನೆ
ತಿದ್ವಿ ಅಂತ.
ಹ್ಞೂ
ಹ್ಞೂ,
ನೋಡಿ, ಇಲ್ಲಿ ಇಲ್ಲಿ ಕೈ ಸಿಕ್ಕಾಕೋತಾ ಇತ್ತು, ಆಯಿತಾ.
ಅದೆಲ್ಲ ಆಯಿತು, ನೆಕ್ಸ್ಟ್ ಮಾಡಿ.
ಎರಡನೇದು ಇಲ್ಲಿ ಕಾಲು ಸಿಕ್ಕಾಕೋತಾ ಇತ್ತು. ನೆಕ್ಸ್ಟ್ ಮೂರನೇದು ಇಲ್ಲಿ ಮಣ್ಣು ಕಟ್ತಾಯಿದ್ವಿ. ಮಣ್ಣು ಕಟ್ಟಿ ನೀರು ಫುಲ್ ಬಂದಿರೋದಲ್ಲ, ಒಂದೇ ಸಲ ಹಿಂಗಿರೋದು. ಅದೇ ಫಾಲ್ಸ್ ಅವಾಗ ನಮಗೆ. ಹಾಂ, ಕಾಯಿ ಮಟ್ಟೆ ನೋಡಿ.
ಅದೆಲ್ಲ ನೀರು ತೋರಿಸಿದ್ರೆ.
ಬರ್ಬೇಕಾಯ್ತಲ್ಲ ಜೋರಾಗಿ.
ಪ್ರೆಸರ್
ಸಾಕು ಬಿಡು, ಯೂಟ್ಯೂಬ್ ಮಾಡ್ಕೋಬೇಕು. ತಡಿಯಪ್ಪ. ಸೊ ಸೈಡಲ್ಲಿ ಆರ್ಸಕ್ಕೆ ಬರಲ್ವಾ?
ಫುಲ್ ಟೈಟಾಗಿ ಇಟ್ಕೊಳ್ಳೋ.
ಹಿಂಗೆ ಹಿಂಗೆ ಬಿಡು. ಹಾಂ, ಹಂಗೆ ಹಂಗೆ ನೋಡಿ, ಈ ಥರ ಆರ್ತಾ ಇರುತ್ತೆ ಸೈಡಲ್ಲೆಲ್ಲ. ಹ್ಞೂ, ಬಿಂದಿಗೆ ಬಿಂದಿಗೆ ಇಡು, ಬಿಂದಿಗೆ. ನಾವು ಹಿಂಗೆ ಬಿಂದಿಗೆ ತಮ್ಮ, ನಾವು ಹಿಂಗೆ ಆಡ್ಕೊಂಡು ಒಂದೇ ಸಲ ಬಿಂದಿಗೆ ಬಿಡ್ತಾ ಇದೀವಿ. ಬಿಂದಿಗೆ ಹಿಡ್ಕೊ, ಒಂದೇ ಸಲ ಬಿಡು. ಕೆಳಗೆ
ಕೆಳಗೆ ಬಿಟ್ಟ ನೀರು.
ನೀನು ಹೊರತು, ನೀನು ಹೊತ್ತು, ನಾನು ಇದು ಮಾಡ್ತೀನಿ.
ಜೋರ ಗೊತ್ತು.
ಅವಾಗ ಹೆಂಗಿರೋದು ಅಂದರೆ,
ಅವ್ರ
ಈಗ ಜನ ತೋರ್ಸ ಅಲ್ಲಿಗೆ. ಈಗ ಹತ್ರ ಬರ್ರಿ, ಹತ್ರ ಬರ್ರಿ, ನೀವು ಹತ್ರ ಬಂದು ನೋಡೋಗ್ರಿ. ಹೊತ್ತು ನೀನು ಹೊತ್ತು. ನಾವು ಹುಡುಗರು ಹೆಂಗೆ ಆರಿಸ್ತೀವಿ ಅಂತ ತೋರಿಸ್ತೀನಿ. ಮಸ್ತ್ ಆಯ್ತಾ?
ಬರ್ತಾ ಇಲ್ಲ, ಈಗ ಬರ್ತಾ ಇಲ್ಲ.
ಯಾವ ಮಾತ್ನಾಗ ಆಗಲ್ಲ,
ಆರ್ತಿಲ್ಲ ಅದು.
ಪ್ರೆಸರ್ ಇಲ್ಲ.
ಓದ್ಬೇಕು. ಇಬ್ರು ಹೊತ್ತಿ, ಇಬ್ರು ಹೊತ್ತಿ ನೋಡೋಣ. ಹಾಂ, ಈ ಸಖತ್ತ ಇಬ್ರು ಹೊತ್ತಿ ಪಟ್ಟಂತ ಬರುತ್ತೆ. ಏನಾಗಲ್ಲ, ಒತ್ತಿ. ನೀರೇ ಬರ್ತಾ ಇಲ್ಲ. ಏನು ಒಂಥರ ಕಾಲು ನೀರು ಜ್ವರ ಬರ್ತಿಲ್ಲಲ್ಲ. ಫುಲ್ ಫುಲ್ ಎತ್ತಿ ಗೊತ್ತು.
ನಿಲ್ಸಾಕ್ ಬರಲ್ಲ.
ಹಾಂ, ಹೆಂಗೆ ನೋಡೋಣ.
ನೀರು ಬರ್ತಾ ಇಲ್ಲ.
ಇಲ್ಲ, ನಿಂಗೆ ಗೊತ್ತು, ಅರ್ಧಕ್ಕೆ ಹಿಂಗೆ ಅಂದ್ರೆ ನೋಡೋಣ. ಹಂಗೆ ಬರಲ್ಲ.
ಹಂಗ್ ಬರಲ್ಲ.
ಇಲ್ಲ, ಕಾಲು ತೆಗಿ, ಫುಲ್ ಹೊತ್ತು ನೋಡೋಣ. ನೀರು ಅಷ್ಟು ಬರ್ತಾ ಇಲ್ಲ ಅಲ್ವಾ?
ನೀರು ಬರ್ತಾ ಇಲ್ಲ.
ಎಲ್ಲಿ ತೋರಿಸ್ತೀನಿ. ಕೈ ಕೈ ಇಲ್ಲ, ಇಲ್ಲ, ಈಗ ನೋಡಿ, ಹಿಂಗೆ ಮತ್ತೆ ಹಿಂಗೆ ಬಿಡ, ಈ ಕಡೆ ಬಾ.
ಈಗ.
ಆರ್ಸ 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 ಸೈಡ್ಗೆ ನೋಡಿ, ಆ ಥರ ಆರೋದು. ಹುಡುಗರು ಇದ್ರೆ ಅಕ್ಕಪಕ್ಕ ಆರ್ತದೆ. ಆರಿಸ್ಬೇಕು ಸೈಡ್ಗೆ, ಲೂಸ್ ಬಿಟ್ಟು.
ಅಲ್ಲ, ಅಲ್ಲಿ ಬರ್ತಾನೆ.
ನೀನು ಲೂಸ್ ಬಿಟ್ಟು ಆರಿಸ್ಬೇಕು.
ಇಲ್ಲಿ.
ಕಾಮನ್ಘಟ್ಟ ಅಂತೇಳಿ ಅಲ್ಲೊಂದು ಬೋರ್ನ ಹುಡುಕೊಂಡು ಹೋಗಿ ನಾವು ಈ ಥರ ತುಂಬ ಹಳ್ಳಿಗಳಲ್ಲಿ ಈಗ ಆಲ್ರೆಡಿ ಸುಮಾರು ಬೋರ್ಗಳು ನಿಂತೋಗಿದ್ದಾವೆ. ಆದ್ರೂ ಒಂದು ಪ್ರಯತ್ನನ ಮಾಡಿದ್ವಿ. ಸೊ ನಿಮಗೆ ನೀವೆಲ್ಲ ಏನೇನು 90s ಅನುಭವಿಸಿರಿ ಕಮೆಂಟ್ನ ಮಾಡಿ. Thank you.